Woke up late, missed the morning glaze, but the sun
ನಮಸ್ಕಾರ, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಕೂಡ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ಸೊ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರೆಯಕ್ ಹೋಗ್ಬೇಡಿ. ಯಾಕಂತಂದ್ರೆ ನೀವು ಕೂಡ ಒಂದು ಲೈಕು ಕಮೆಂಟ್ಸ್ ಇಂದಾನೆ ನಾವು ಇನ್ನೇ ಇದೇ ತರ ಅತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಸ್ನ ಮಾಡೋದಕ್ಕೆ ಎನ್ಕರೇಜ್ಮೆಂಟ್ ಅಂತಾನೆ ಹೇಳ್ಬೋದು. ಸೊ ನೀವೇನಾದ್ರೂ ಈ ವಿಡಿಯೋನ ಸ್ಕಿಪ್ ಮಾಡ್ತಾ ಮಾಡ್ತಾ ನೋಡ್ತಾ ಹೋದ್ರೆ ನಿಮ್ಗೆ ನಾವ್ ಇಲ್ಲಿ ಏನ್ ಶೇರ್ ಮಾಡಿದೀವಿ, ಏನೋ ಇನ್ಫಾರ್ಮೇಶನ್ ತಗೊಂಡ್ಬಂದಿದೀವಿ, ನಿಮ್ ಜೊತೆ ಏನ್ ಶೇರ್ ಮಾಡ್ಕೊಂಡಿದೀವಿ ಅಂತ ನಿಮ್ಗೆ ಗೊತ್ತಾಗೋದಿಲ್ಲ ಅಂತ ಹೆ- ಅನ್ನೋ ರೀಸನ್ಗೆ ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ಎಲ್ಗೂ ಸ್ಕಿಪ್ ಮಾಡದೆ ದಯವಿಟ್ಟು ನೋಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಸೊ ಇವತ್ತು ನಾನು ನಿಮ್ ಜೊತೆ ಶೇರ್ ಮಾಡ್ಬೇಕು ಅಂತ ಹೊರಟಿರುವಂತ ವಿಷಯ ಏನಪ್ಪಾ ಅಂತಂದ್ರೆ, ಒಂದು ಬೆಸ್ಟ್ ಬೆಸ್ಟ್ ಅಂತಂದ್ರೆ ಬೆಸ್ಟ್ ವೆಯ್ಟ್ ಲಾಸ್ ಜ್ಯೂಸ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಸೊ ಯಾಕಂತಂದ್ರೆ ಇದನ್ನ ನಾನು ನಾರ್ಮಲ್ ಆಗಿ ರೆಗ್ಯುಲರ್ ಆಗಿ ಕುಡಿತಾನೆ ಇರ್ತೀನಿ. ಸೊ ಇದಕ್ಕೆ ಏನ್ ತುಂಬಾ ಇಂಗ್ರೀಡಿಯೆಂಟ್ಸ್ ಬೇಕು, ಅದು ತಗೊಂಬರ್ಬೇಕು, ಇದು ತಗೊಂಬರ್ಬೇಕು, ಅದು ಪರ್ಚೇಸ್ ಮಾಡ್ಬೇಕು, ಆ ತರ ಏನು ಇಲ್ಲ. ಮನೆಯಲ್ಲಿ ಏನಿರುತ್ತೆ ಅದನ್ನೇ ಯೂಸ್ ಮಾಡ್ಬಿಟ್ಟು ನೀವು ಡೈಲಿ ಕುಡಿತಾ ಹೋದ್ರೆ ನಿಮ್ದು ವೆಯ್ಟ್ ಲಾಸ್ ತುಂಬಾನೇ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಎಕ್ಸಾಂಪಲ್ ನಾನೇ ಆಲ್ಮೋಸ್ಟ್ ಆಲ್ ಸಿಕ್ಸ್ಟಿ ಸಿಕ್ಸ್ ಕೆ ಜಿ ಇದ್ದಿದ್ದು. ಸೊ ನಂದು ಫುಡ್ಡು ಮತ್ತೆ ಜ್ಯೂಸು ಮತ್ತೆ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ನಾನು ಯಾವುದೇ ಎಕ್ಸಸೈಸ್ ಆಗಲಿ ಮತ್ತೆ ಜಿಮ್ಮು ಆ ಥರ ಎಲ್ಲಿಗೂ ಜಾಯಿನ್ ಆಗದೆ, ವೆಯ್ಟ್ ಲಾಸ್ದು ಯಾವುದೇನೆ ಡಾಕ್ಟರ್ ಹತ್ರ ಹೋಗಿ ಪ್ರಿಸ್ಕ್ರಿಪ್ಷನ್ ಆ ಥರ ಏನು ತಗೊಳ್ದೇನೆ ನ್ಯಾಚುರಲ್ ಆಗಿ ನಾನು ಮನೇಲೆ ಏನೇನು ಯೂಸ್ ಆಗುತ್ತೆ, ಏನೇನು ಯೂಸ್ ಮಾಡಿಕೊಂಡು ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಕೊಳಕ್ಕಾಗುತ್ತೆ, ಆ ಥರ ನ್ಯಾಚುರಲ್ ಆಗಿನೇ ನಾನು ಅರೌಂಡ್ ಒಂದು ಟೆನ್ ಕೆಜಿಸ್ ವೆಯ್ಟ್ ಲಾಸ್ ಮಾಡಿದ್ದೀನಿ. ಟೆನ್ ಕೆಜಿಸ್ ಅಂದ್ರೆ ನಾನು ಒನ್ ಮಂತ್ ಟೂ ಮಂತ್ಸ್ ಆ ಥರ ಅಲ್ಲ. ಸೊ ಒಂದು ಟೂ ಇಯರ್ಸ್ ಅಲ್ಲಿ ನಾನು ಅಷ್ಟು ಲಾಸ್ ಮಾಡಿದ್ದೀನಿ. ಇದಕ್ಕಿಂತ ಜಾಸ್ತಿ ನಂಗೆ ಲಾಸ್ ಮಾಡಕ್ ಆಗಲ್ಲ. ಯಾಕಂದ್ರೆ ಇದಕ್ಕೆ ಇವಾಗ್ಲೇ ಎಲ್ಲ ಸಣ್ಣ ಆಗಿದ್ಯಾ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಸೊ ಸ್ವಲ್ಪ ಸಣ್ಣ ಇರೋದನ್ನು ಒಳ್ಳೇದು. ತೀರಾ ದಪ್ಪ ಆಗಿ ಅಸಹ್ಯವಾಗಿ ಕಾಣೋದು ನನ್ಗಂತೂ ಇಷ್ಟ ಇಲ್ಲ. ಸೊ ಅದಕ್ಕೋಸ್ಕರ ನಾನು ರೆಗ್ಯುಲರ್ ಆಗಿ ಈ ವೆಯ್ಟ್ ಲಾಸ್ ಜ್ಯೂಸ್ನ ನನ್ನ ಲೈಫಲ್ಲಿ ನಾನು ಯೂಸ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನಿಮ್ಗೂ ಹೆಲ್ಪ್ ಆಗ್ಲಿ, ನಿಮ್ಗೂ ಯೂಸ್ಫುಲ್ ಆಗ್ಲಿ ಅನ್ನೋ ಒಂದು ರೀಸನ್ಗೋಸ್ಕರ ನಾನು ಈ ವೆಯ್ಟ್ ಲಾಸ್ ಜ್ಯೂಸ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೇನ್ ತುಂಬಾ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನು ಬೇಕಾಗಲ್ಲ. ಯಾವ ತರ ಮಾಡೋದು ಏನು ಅಂತ ಎಲ್ಲಾನು ನಾನು ನಿಮ್ ಜೊತೆ ಇವಾಗ ಶೇರ್ ಮಾಡ್ಕೊಳ್ತೇನೆ. ಸೊ ಬನ್ನಿ, ವೆಯ್ಟ್ ಲಾಸ್ ಜ್ಯೂಸ್ ಯಾವ ತರ ಮಾಡೋದು, ಅದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ಏನ್ ಬೇಕು ಅನ್ನೋದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಸೊ ನಿಮ್ಗೆ ಏನಾದ್ರು ಇಷ್ಟ ಇತ್ತು, ನಿಮ್ಗೆ ಮಾಡ್ಬೇಕು ಅಂತ ಅನ್ಸಿದ್ರೆ ಆ, ನೀವು ಮಾಡ್ಕೊಂಡು ಯೂಸ್ ಮಾಡಿ ನಿಮ್ ಲೈಫಲ್ಲೂ ವೆಯ್ಟ್ ಲಾಸ್ ಜ್ಯೂಸನ್ನ ಕುಡಿದು ನಿಮ್ ವೆಯ್ಟ್ ನೀವು ಲಾಸ್ ಮಾಡ್ಕೋಬಹುದು. ಸೊ ಇಷ್ಟ ಇದ್ದವರು ಮಾಡಿ, ಇಷ್ಟ ಇಲ್ಲದೆ ಇರೋರ್ಗೆ ಏನ್ ಫೋರ್ಸ್ ಇಲ್ಲ.
ಸೊ ಬನ್ನಿ, ವೆಯ್ಟ್ ಲಾಸ್ ಜ್ಯೂಸ್ ನ ಮಾಡೋದು ಯಾವ ತರ ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ವೆಯ್ಟ್ ಲಾಸ್ ಜ್ಯೂಸ್ ಯಾವ ತರ ಮಾಡೋದು ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವೆಯ್ಟ್ ಲಾಸ್ ಜ್ಯೂಸ್ಗೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್ ಏನೇನ್ ಬೇಕಂತಂದ್ರೆ, ಇದು ಮಾಡೋದು ತುಂಬಾನೇ ಈಸಿ, ನಿಮ್ ಮನೇಲೆ ಎಲ್ಲಾನು ಸಿಗುತ್ತೆ. ಸೊ ಏನಪ್ಪಾ ಅಂತಂದ್ರೆ ಫಸ್ಟಿಗೆ ಇಲ್ಲಿ ಆ ಒಂದು ಗ್ಲಾಸ್ ನೀರ್ ತಗೊಂಡಿದ್ದೀನಿ. ಜ್ಯೂಸ್ ಮಾಡೋದಕ್ಕೆ ಒಂದು ಗ್ಲಾಸ್ ನೀರ್ ಬೇಕು. ಸೊ ಅದಾದ್ಮೇಲೆ ಆ ಒಂದು ನಿಂಬೆಹಣ್ಣು ಕಂಪ್ಲೀಟ್ ಆಗಿ ಯೂಸ್ ಮಾಡಲ್ಲ, ಹಾಫ್ ನಿಂಬೆಹಣ್ಣು ಬೇಕು. ಇದು ನಾನು ಜ್ಯೂಸ್ ಮಾಡ್ಬೇಕಾದ್ರೆ ಎಷ್ಟು ಬೇಕು ಅಷ್ಟು ಕಟ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ತೀನಿ. ಅದಾದ್ಮೇಲೆ ಇದು ಬಂದು ಬಾದಾಮ್ ಪಿಸಿನ್, ಬಾದಾಮ್ ಗುಂಡು ಅಂತಾರೆ ಗೊತ್ತಾ, ಅದನ್ನ ನಾನು ಸೋಕ್ ಮಾಡಿ ಇದೊಂದು ಕಮ್ಮಿ ಅಂದ್ರೆ ಫೈವ್ ಟು ಸಿಕ್ಸ್ ಅವರ್ಸ್ ನೀರಲ್ಲಿ ಸೋಕ್ ಮಾಡಿ ಇಟ್ಕೋಬೇಕು. ನೀವು ಬೆಳಿಗ್ಗೆ ಮಾಡ್ತೀರಾ ಅಂತಂದ್ರೆ ರಾತ್ರಿನೇ ಮಾಡಿ ಇಟ್ಕೋಬೇಕು, ಇಲ್ಲ ಮಧ್ಯಾಹ್ನ ಮಾಡ್ತೀರಾ ಅಂದ್ರೆ ಬೆಳಿಗ್ಗೆನೆ ಇದನ್ನ ನೀರ್ ಹಾಕ್ಬಿಟ್ಟು ಒಂದು ಮೂರ್ ನಾಲ್ಕು ಪೀಸನ್ನ ನೆನ್ಸ್ಬಿಟ್ಟು ನೀರ್ ಹಾಕಿ ಇಟ್ಕೊಂಡ್ರೆ ಆಯ್ತು. ಇದನ್ನ ನಾನು ರೆಗ್ಯುಲರ್ ಆಗಿ ಮಜ್ಜಿಗೆ, ನೀರು ಎಲ್ಲಾದ್ರ ಜೊತೆನೆ ಯೂಸ್ ಮಾಡ್ತೀನಿ. ಸೊ ವೆಯ್ಟ್ ಲಾಸ್ ಅಲ್ಲಿ ಬೆಸ್ಟ್ ರಿಸಲ್ಟ್ ಕೊಡೋದಂತಂದ್ರೆ ಇದು ಬಾದಾಮ್ ಪಿಸಿನು. ಸೊ ವೆಯ್ಟ್ ಲಾಸ್ ನೀವು ಮಾಡ್ಬೇಕು ಅಂತಿದ್ದೀರಾ ಅಂದ್ರೆ ನೀವು ಬೆಳಿಗ್ಗೆ ಎದ್ದ ತಕ್ಷಣ ನೀರಲ್ಲಿ ಬಾದಾಮ್ ಪಿಸಿನ್ ಬಗ್ಗೆ ನಾನು ಒಂದ್ ವಿಡಿಯೋನ ಕಮ್ ಮಾಡ್ಬಿಟ್ಟು ನಾನು ನಿಮ್ ಜೊತೆ ಶೇರ್ ಮಾಡಿದ್ದೀನಿ. ನಿಮ್ಗೆ ಏನಾದ್ರು ಟೈಮ್ ಇದ್ರೆ ಹೋಗಿ ಒಂದ್ಸಲ ಆ ವಿಡಿಯೋನ ಚೆಕ್ ಮಾಡಿ, ಅದ್ರದ್ದು ಅಡ್ವಾಂಟೇಜಸ್ ಏನು, ಎಷ್ಟು ಯೂಸಸ್ ಇದೆ ವೆಯ್ಟ್ ಲಾಸ್ ಅಲ್ಲಿ, ಅದು ಎಷ್ಟು ನಿಮ್ಗೆ ಹೆಲ್ಪ್ಫುಲ್ ಆಗಿದೆ ಅನ್ನೋದು ಎಲ್ಲದನ್ನು ಕಂಪ್ಲೀಟ್ ಆಗಿ ನಾನು ವಿಡಿಯೋನ ಶೇರ್ ಮಾಡಿ ವಿಡಿಯೋ ಮಾಡ್ಬಿಟ್ಟು ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮ್ಗೆ ಏನಾದ್ರು ಟೈಮ್ ಇದ್ರೆ ಒಂದ್ಸಲ ಹೋಗಿ ಚೆಕ್ ಮಾಡಿ ನೋಡಿ. ಸೊ ನಾನಷ್ಟೇ ಅಲ್ಲ, ತುಂಬಾ ಜನನು ಗೊತ್ತಿರೋರೆಲ್ಲರೂ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿರ್ತಾರೆ. ಸೊ ಅದಾದ್ಮೇಲೆ ಇದು ಸಬ್ಜಾ ಸೀಡ್ಸ್, ಕಾಮ ಕಸ್ತೂರಿ ಬೀಜ ಅಂತಾರೆ ಗೊತ್ತಾ, ಇದು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಇದು ಜ್ಯೂಸು ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆಗೆ ಮಾಡ್ತಾ ಇದ್ದೀನಿ. ಹಾಗಾಗಿ ಎಲ್ಲಾನು ನಾನು ನೈಟೇ ನೆನ್ಸಿಟ್ಬಿಡ್ತೀನಿ. ಯಾಕಂತಂದ್ರೆ ನಾನು ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣ ಕುಡಿಯೋ ನೀರಲ್ಲಿ ಒಂದ್ ಸ್ಪೂನು ಸಬ್ಜಾ ಸೀಡ್ಸು, ಒಂದ್ ಸ್ಪೂನು ಬಾದಾಮ್ ಪಿಸಿನ ಹಾಕೊಂಡು ಪ್ರತಿದಿನ ನೀರು ಕುಡಿತೀನಿ. ಫಸ್ಟಿಗೆ ಬೆಳಿಗ್ಗೆ ಎದ್ದ ತಕ್ಷಣ ನಾನು ಏನ್ ನೀರು ಕುಡಿತೀನಲ್ವ ಅದನ್ನ ಇದೆರಡೂ ಯೂಸ್ ಮಾಡ್ಕೊಂಡು ಕುಡಿತೀನಿ. ಸೊ ಅದಾದ್ಮೇಲೆ ನೀವು ವೆಯ್ಟ್ ಲಾಸ್ ಮಾಡ್ಬೇಕು ಅಂತಿದ್ರೆ ದಯವಿಟ್ಟು ಸಕ್ಕರೆ ಅಥವಾ ಬೆಲ್ಲ ಯೂಸ್ ಮಾಡಕ್ ಹೋಗ್ಬಿಡಿ. ನಿಮ್ಗೆ ಸ್ವಲ್ಪ ಸ್ವೀಟ್ ಬೇಕು ಅಂತಂದ್ರೆ ಜೇನುತುಪ್ಪ ಯೂಸ್ ಮಾಡಿ, ಇಲ್ಲ ಅಂತಂದ್ರೆ ಸ್ವಲ್ಪ ಸಾಲ್ಟು, ಇಲ್ಲ ಸಾಲ್ಟ್ ಇಲ್ಲ ಪೆಪ್ಪರ್ ಪೌಡರ್, ಸಾಲ್ಟು ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಸೊ ನಂದು ಹೀಟ್ ಬಾಡಿ ಆಗಿರೋದ್ರಿಂದ ನಾನು ಪೆಪ್ಪರ್ ಪೌಡ್ರು ಎಲ್ಲ ಯೂಸ್ ಮಾಡ್ತಾ ಇಲ್ಲ. ಸೊ ನಾನು ನಾರ್ಮಲ್ ಆಗಿ ಒಂದ್ ಹಾಫ್ ಸ್ಪೂನ್ ಅಷ್ಟು ಜೇನುತುಪ್ಪನ ಯೂಸ್ ಮಾಡ್ಕೊಂಡೆ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ನಾನು ಇಲ್ಲಿ ಜೇನುತುಪ್ಪ ತಗೊಂಡಿದ್ದೀನಿ. ನಿಮ್ಗೆ ಆಪ್ಷನಲ್, ನಿಮ್ಗೆ ಇದು ಜೇನುತುಪ್ಪನೂ ಬೇಡ, ನಮ್ಗೆ ಸ್ವೀಟೇ ಬೇಡ ಅಂತ ಅನ್ನಂಗಿದೆ ಸ್ವಲ್ಪ ಸಾಲ್ಟ್ ಪೆಪ್ಪರ್ ಪೌಡರ್ ಕೂಡ ಇದಕ್ಕೆ ಆಡ್ ಮಾಡ್ಕೊಂಡು ಜ್ಯೂಸ್ ಮಾಡ್ಕೋಬಹುದು. ಸೊ ಜ್ಯೂಸ್ ಮಾಡೋದಕ್ಕೆ ಈ ಗ್ಲಾಸಲ್ಲಿ ನಾನು ಜ್ಯೂಸ್ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆಗಿ ನಿಮ್ಗೆ ತೋರಿಸ್ತೇನೆ. I think ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಸೊ ಇಷ್ಟು ನೀರು ಸಾಕಾಗತ್ತೆ. ಸೊ ಇದು ನಾನು ಒಬ್ಳಿಗೆ ಒನ್ ಟೈಮಿಗೆ ನಾನು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೋಸ್ಕರ ಇಷ್ಟು ವಾಟರ್ ಸಾಕು ನನ್ಗೆ. ಇನ್ನು ನಿಮಗೆ ಜಾಸ್ತಿ ಬೇಕು ಒಂದೇ ಸಲ ಮಾಡ್ಕೊಂಡ್ಬಿಟ್ಟು ಎರಡ್ ಮೂರ್ ಸಲ ನಾವು ಕುಡಿತೀವಿ ಅನ್ನೋ ಅಂಥವ್ರು ಇನ್ನು ಜಾಸ್ತಿ ಕೂಡ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು. ಸೊ ನನ್ಗೆ ಇಷ್ಟೇ ಸಾಕು, ಯಾಕಂದ್ರೆ ಇವಾಗ ಒಂದ್ ಲೆವೆನ್ ಓ ಕ್ಲಾಕು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆಗಿದೆ. ಸೊ ನನ್ಗೆ ಜಾಸ್ತಿ ಜ್ಯೂಸ್ ಅನ್ ಬೇಡ. ನಾನು ಬೆಳಿಗ್ಗೆ ನಾರ್ಮಲ್ ಆಗಿ ದಿನಕ್ಕೆ ಒನ್ ಟೈಮ್, ನಾನು ಬೆಳಿಗ್ಗೆ ಆಯ್ತು ಅಂದ್ರೆ ಬೆಳಿಗ್ಗೆ, ಮಧ್ಯಾಹ್ನ ಆಯ್ತು ಅಂದ್ರೆ ಮಧ್ಯಾಹ್ನ, ಯಾವ್ದಾದ್ರು ಒನ್ ಟೈಮ್ ನಾನು ಈ ಜ್ಯೂಸನ್ನ ಕುಡಿತೀನಿ. ಸೊ ಬೆಳಿಗ್ಗೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಒಂದ್ ಲೆವೆನ್ ಓ ಕ್ಲಾಕ್ ಅಲ್ಲಿ ಕುಡಿತಾ ಇದ್ದೀನಿ. ಇದಕ್ಕೆ ಒಂದು ಟೂ ಸ್ಪೂನ್ ಅಷ್ಟು ಸಬ್ಜಾ ಸೀಡ್ಸ್ ಏನ್ ಸೋಕ್ ಮಾಡಿ ಇಟ್ಟಿರ್ತೀರಲ್ವ, ಅದನ್ನ ಒಂದು ಟೂ ಸ್ಪೂನ್ ಹಾಕಿ. ಇದೇನು ಡಿಫ್ರೆನ್ಸ್ ಆಗಲ್ಲ, ಆರಾಮಾಗಿ ನೀವು ಕುಡಿದ್ರೆ ಆರಾಮಾಗಿ ಹೊಟ್ಟೆಲಿ ಹೋಗುತ್ತೆ. ಇದನ್ನ ನಾನು ವೇಸ್ಟ್ ಮಾಡಲ್ಲ. ಇದನ್ನ ನಾನು ನಾರ್ಮಲ್ ಆಗಿ ನೀರೇನ್ ಕುಡಿತೀನಲ್ವಾ, ಆ ನೀರ್ ಜೊತೆ ನಾನು ಇದನ್ನ ಒಂದೊಂದ್ ಸ್ಪೂನ್ ಹಾಕೊಂಡು ಕಂಪ್ಲೀಟ್ ಆಗಿ ಖಾಲಿ ಮಾಡ್ತೀನಿ. ನಂಗೆ ನೆಕ್ಸ್ಟ್ ಡೇಗೆ ಎಷ್ಟು ಬೇಕಂತ ಹೇಳ್ಬಿಟ್ಟು ನಾನು ನೈಟೇ ಸೋಕ್ ಮಾಡಿರ್ತೀನಿ. ಅದನ್ನ ಎಲ್ಲೂ ವೇಸ್ಟ್ ಮಾಡಲ್ಲ, ನೀರ್ ಜೊತೆನೆ ನಾನು ರೆಗ್ಯುಲರ್ ಆಗಿ ಕುಡಿತಾ ಇರ್ತೀನಿ. ಇದು ರೀಸನ್ ಏನಂದ್ರೆ ನಂದು ಬಾಡಿ ಸ್ವಲ್ಪ ಹೀಟ್ ಇರೋದ್ರಿಂದ ನಾನು ಬಾದಾಮ್ ಪಿಸಿನು ಮತ್ತೆ ಸಬ್ಜಾ ಸೀಡ್ಸ್ ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀನಿ. ಸೊ ಅದಾದ್ಮೇಲೆ ಬಾದಾಮ್ ಪಿಸಿನ ಇದು ಇದು ಕೂಡ ನೀರಲ್ಲಿ ಹಾಕಿದ್ರೆ ಏನು ಡಿಫ್ರೆನ್ಸೇ ಗೊತ್ತಾಗಲ್ಲ, ಹಾಕಿದೀವಿ ಅಂತಾನು ಏನು ಗೊತ್ತಾಗಲ್ಲ. ಕುಡಿಬೇಕಾದ್ರೆ ಸ್ವಲ್ಪ ಸ್ವಲ್ಪ ಆಮ್ ಸಿಗುತ್ತೆ ಅಷ್ಟೇ. ಸೊ ಅದು ಬಿಟ್ರೆ ಇದು ಯಾವ್ದೇ ಟೇಸ್ಟ್ ಕೂಡ ಇರೋದಿಲ್ಲ. ನೀವು ಜ್ಯೂಸಿಗೆ ಹಾಕಿದ್ರೆ ಇದು ಜೊತೆ ಉಪ್ಪು ಹಾಕಿದ್ರೆ ಉಪ್ಪು ಟೇಸ್ಟ್ ಕೊಡುತ್ತೆ. ಆ ಮತ್ತೆ ಹ್ಮ್ ನೀವು ಸ್ವೀಟ್ ಹಾಕಿದ್ರೆ ಸ್ವೀಟ್ ಟೇಸ್ಟ್ ಕೊಡುತ್ತೆ. ನೀವ್ ಯಾವ್ದನ್ನ ಹಾಕಿ ಅದಕ್ಕೆ ಟೇಸ್ಟ್ ಮಾಡಕ್ ಹೋಗ್ತೀರೋ ಆ ಟೇಸ್ಟ್ ಅದು ಕಂಪ್ಲೀಟ್ ಆಗಿ ಅದ್ರ ಜೊತೆಗೆ ಕರೆಕ್ಟ್ ಆಗಿ ಬ್ಲೆಂಡ್ ಆಗಿ ಅದ್ರದೇ ಆದಂತ ಒಂದು ಟೇಸ್ಟ್ ಅನ್ನ ಅದು ಕೊಡುತ್ತೆ. ಸೊ ಹಾಗಾಗಿ ಬಾದಾಮ್ ಪಿಸಿನ್ ಯೂಸ್ ಮಾಡೋದಕ್ಕೆ ಅಯ್ಯೋ ನನ್ಗೆ ಗೊತ್ತಿಲ್ಲ, ನಾನು ಯೂಸ್ ಮಾಡ್ಲಾ ಬೇಡವಾ, ಅದ್ರ ಟೇಸ್ಟ್ ಹೆಂಗಿರುತ್ತೋ ಏನು ಅಂತ ಯಾರು ಹೆಸಿಟೇಟ್ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂತಂದ್ರೆ ನೀವು ಯಾವ್ದ್ರ ಜೊತೆ ಅದನ್ನ ಯೂಸ್ ಮಾಡ್ತೀರೋ ಆ ಟೇಸ್ಟ್ ಕೊಡುತ್ತೆ. ಉಪ್ಪು ಹಾಕಿದ್ರೆ ಉಪ್ಪು, ಸ್ವೀಟ್ ಹಾಕಿದ್ರೆ ಸ್ವೀಟು, ಖಾರ ಹಾಕಿದ್ರೆ ಖಾರ, ಅದ್ರ ಜೊತೆ ಅದು ಕರೆಕ್ಟ್ ಆಗಿ ಬ್ಲೆಂಡ್ ಆಗುತ್ತೆ. ಅದಕ್ಕೆ ಅದ್ರದೇ ಆದಂತ ಯಾವುದೇ ಟೇಸ್ಟ್ ಕೂಡ ಇಲ್ಲ. ಸೊ ಅದಾದ್ಮೇಲೆ ನಾನಿಲ್ಲಿ ಅರ್ಧ ನಿಂಬೆಹಣ್ಣು ಯೂಸ್ ಮಾಡ್ತಾ ಇದ್ದೀನಿ. ಅರ್ಧ ನಿಂಬೆಹಣ್ಣು ಸಾಕು. ಸೊ ನಿಮ್ಗಿನ್ನು ಸ್ವಲ್ಪ ಹುಳಿ ಹುಳಿ ಬೇಕು ಅಂತ ಅನ್ಸಿದ್ರೆ ಒಂದು ನಿಂಬೆಹಣ್ಣು ಕೂಡ ನೀವು ಯೂಸ್ ಮಾಡ್ಕೋಬಹುದು. ಸೊ ಇದಕ್ಕೆ ನಿಮ್ಗಿನ್ನು ಆ ಬೇಕು ಮಸಾಲ ತರ ಏನಾದ್ರು ಬೇಕಂತಂದ್ರೆ ಆ ಸ್ವಲ್ಪ ಪುದೀನ ಜ್ಯೂಸ್ ಕೂಡ ಹಾಕೋಬಹುದು. ನಾನು ಇಲ್ಲಿ ಏನು ಪುದೀನ ಜ್ಯೂಸ್ ಎಲ್ಲ ಯೂಸ್ ಮಾಡ್ತಾ ಇಲ್ಲ, ರೆಗ್ಯುಲರ್ ಆಗಿ ನಾನು ಏನು ಪುದೀನ ಎಲ್ಲ ಯೂಸ್ ಮಾಡಲ್ಲ. ಸೊ ಅದಾದ್ಮೇಲೆ ಸ್ವಲ್ಪ ಜೇನುತುಪ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ಇಲ್ಲಿ ಒಂದ್ ಸೈಡ್ ಹೋಲ್ ಮಾಡಿ ಇಟ್ಕೊಂಡಿದೀವಿ. ಸೊ ಡೈಲಿ ಯೂಸ್ ಮಾಡ್ತೀನಿ ನಾನು ಎಲ್ಲದಕ್ಕೂ. ಬೆಲ್ಲ ಸಕ್ಕರೆ ಏನು ಯೂಸ್ ಮಾಡಲ್ಲ. ಸೊ ಇದೊಂದು ಹಾಫ್ ಸ್ಪೂನ್ ಆದ್ರೆ ಸಾಕು ನನಗೆ. ಸೊ ಇದನ್ನ ಹಾಕಿ ನೀಟಾಗಿ ಕಲಸಿದ್ರೆ weight loss juice ready. ಇಷ್ಟೇ. ಇದೇನ್ ತುಂಬಾ ಕೆಲಸ ಇದೆ, ತುಂಬಾ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಏನಿಲ್ಲ. ಸೊ ನಿಮ್ಗೆ ಹ್ಮ್ ಹಾಂ, ಜೇನುತುಪ್ಪ ಇಲ್ಲ ಅಂತಂದರೆ ನೀವು ಸಕ್ಕರೆ ಅಥವಾ ಸ್ವಲ್ಪ ಬೆಲ್ಲ ಕೂಡ ಯೂಸ್ ಮಾಡ್ಕೊಳ್ಳಿ. ಅದು ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಬೆಲ್ಲ ಸಕ್ಕರೆ ಎಲ್ಲ ಯೂಸ್ ಮಾಡಿದ್ರೆ ಅದಷ್ಟು ಎಫೆಕ್ಟಿವ್ ಆಗಿ ವರ್ಕ್ ಆಗಲ್ಲ. ಆ ರೀಸನಿಗೋಸ್ಕರ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ. So weight loss juice ready ಆಯಿತು ಫ್ರೆಂಡ್ಸ್. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ, ಈ ವಿಡಿಯೋ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯೋಕೆ ಹೋಗಬೇಡಿ. So thanks for watching. See you in the next vlog. ಧನ್ಯವಾದಗಳು.